ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನನ್ನ ಮಿಷನ್ ಅಲ್ಲ, ಪಕ್ಕದ ಮನೆಯವರದ್ದು ಮಿಷನ್ನು. ಹಾಗಾಗಿ ಇವರು ಕರೆಯೋದಕ್ಕೆ ಬಂದಿದ್ದು, ಅಂದರೆ ಮಿಷನ್ ರಿಪೇರಿ ಇದೆ, ಸ್ವಲ್ಪ ಮಾಡಿಕೊಡಿ ಬನ್ನಿ ಅಂತ ಕರೆದ್ರು. ಹೋದೆ, ನೋಡಿದೆ, ಈ ರೀತಿ ಡಾಟ್ ಡಾಟ್ ಬೀಳ್ತಾಯಿತ್ತು, ಹೊಲಿಗೆ ಸರಿಯಾಗಿ ಬೀಳ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಸ್ವಲ್ಪ ಎಲ್ಲ ಚೆನ್ನಾಗಿ ಅಂದರೆ ಅವರು ಎಲ್ಲ ಕ್ಲೀನ್ ಮಾಡ್ಕೊಂಡ್ರು, ಎಲ್ಲ ಚೆನ್ನಾಗಿ ಮಿಷನ್ ಮೇಂಟೈನ್ ಮಾಡ್ತಾಯಿದ್ದಾರೆ. ಬಟ್ ಹೊಲಿಗೆ ಮಾತ್ರ ಸರಿಯಾಗಿ ಬೀಳ್ತಿಲ್ಲ ಅಂತ ಹೇಳಿದರು. ನಾನು ಕೂಡ ಒಂದ್ಸರಿ ಚೆಕ್ ಮಾಡಿದೆ, ಯಾವ ರೀತಿ ಬೀಳುತ್ತೆ ಅಂತಂದ್ಬಿಟ್ಟು ಚೆಕ್ ಮಾಡಿದೆ. ಅವಾಗ ನೋಡಿದೆ ನಾನು, ಇಲ್ಲಿ ಸ್ವಲ್ಪ ಟೆನ್ಷನ್ ಎಲ್ಲ ಬಿಚ್ಚಿಬಿಟ್ಟು ನೋಡಿದೆ, ಥ್ರೆಡ್ ಗಿಡ್ಡು ಏನಾದರೂ ಸಿಕ್ಕಾಕೊಂಡಿತ್ತಾ ಏನು ಅಂತಂದ್ಬಿಟ್ಟು ಎಲ್ಲ ಚೆಕ್ ಮಾಡಿದೆ. ಬಟ್ ಏನೂ ಸಿಗಾಕೊಂಡಿರಲಿಲ್ಲ. ಸ್ವಲ್ಪ ಏನಾದರೂ ಲೂಸ್ ಆದರೆ ಮತ್ತು ಫಿಟ್ ಆದರೆ ಈ ಥರ ಹೊಲಿಗೆ ಬರುತ್ತೆ. ಹಂಗಾಗಿ ನಾನು ಸ್ವಲ್ಪ ಬಿಚ್ಚಿಬಿಟ್ಟು ಸ್ವಲ್ಪ ಹೊಲಿಗೆ ಸ್ವಲ್ಪ ಲೂಸ್ ಮಾಡಿದೆ. ಆಮೇಲೆ ಒಂದು ಸರಿ ಹೊಲ್ದು ನೋಡಿದೆ. ಆಮೇಲೆ ನೋಡೋಣ ಹೇಗೆ ಬರುತ್ತೆ ಅಂತಂದ್ಬಿಟ್ಟು ಆವಾಗ ಚೆನ್ನಾಗಿ ಬಂತು, ಪರವಾಗಿಲ್ಲ. ಅಂದರೆ ಸ್ವಲ್ಪ ಟೆನ್ಷನ್ ಇದೆ ಅಲ್ವಾ, ಅದು ಸ್ವಲ್ಪ ಫಿಟ್ಟಿಂಗ್ ಮಾಡ್ತಾ ಮಾಡ್ತಾ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ಬರಬೇಕು. ಇಲ್ಲಿ ತೋರಿಸ್ತೀನಿ ಸ್ನೇಹಿತರೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಅಲ್ವಾ. ಓಕೆ ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇದಕ್ಕೆ ಮುಂಚೆ ಒಂದು ಸ್ವಲ್ಪ ಮೈನರಾಗಿ ಒಂದು ಸ್ವಲ್ಪ ರಿಪೇರಿ ಇತ್ತು, ಅದನ್ನು ಕೂಡ ಸರಿ ಮಾಡಿಕೊಟ್ಟಿದ್ದೆ. ಪರವಾಗಿಲ್ಲ, ಅವಾಗಿಂದ ಇಲ್ಲಿ ತನಕ ಯಾವುದೇ ರೀತಿ ರಿಪೇರಿ ಬಂದಿಲ್ಲ. ಇವಾಗ ಹೊಲಿಗೆ ಸರಿಯಾಗಿ ಬರ್ತಿಲ್ಲ ಅಂತ ಹೇಳಿದರು. ಓಕೆ ನೋಡೋಣ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ಒಂದೊಂದೇ ಆಗಿ ನಾನು ಸ್ವಲ್ಪ ಇಲ್ಲಿ ಟೆನ್ಷನ್ ಕೂಡ ಇದೆ ಅಲ್ವಾ, ಅದನ್ನು ಕೂಡ ಸ್ವಲ್ಪ ನೋಡ್ಕೋಬೇಕು. ಸರಿಯಾಗಿ ಒಂದು ಸ್ವಲ್ಪ ಒಂದೊಂದು ಪಾಯಿಂಟ್ಗೂ ತಿರುಗಿಸ್ಕೊಂತ ಹೊಲಿಗೆನ ಹಾಕ್ಕೊಂತ ನೋಡಬೇಕು. ಆವಾಗ ನಮಗೆ ಕರೆಕ್ಟಾಗಿ ಹೊಲಿಗೆ ಅನ್ನೋದು ಸೆಟ್ ಆಗುತ್ತೆ. ಇಲ್ಲ ಅಂತಂದರೆ ಪೂರ್ತಿ ಸ್ಪೀಡ್ ಇಡೋದು, ಲೂಸ್ ಮಾಡೋದು, ತುಂಬ ಟೈಟ್ ಮಾಡೋದು, ಆ ಥರ ಆ ರೀತಿ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ. ಸ್ವಲ್ಪ ನೋಡ್ಕೋಬೇಕು. ಹೊಲಿಗೆ ಬರ್ತಾ ಬರ್ತಾ ಸರಿಯಾಗಿ ಬರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಆ ರೀತಿ ಬಂದೇ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೊಂದು ಸರಿ ನಾನು ಟೆನ್ಷನನ್ನು ಸ್ವಲ್ಪ ಸರಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಹೊಲಿತಾ ಇದ್ದೀನಿ. ನೋಡ್ಕೋಬೇಕು, ಸ್ವಲ್ಪ ಟೈಟ್ ಇದ್ದರೆ ಸ್ವಲ್ಪ ಲೂಸ್ ಇದ್ದರೆ ಆ ರೀತಿ ಬಂದೇ ಬರುತ್ತೆ. ಕೆಳಗಡೆ ಕೂಡ ಅಂದರೆ ಮೇಲೆ ಹೊಲಿಗೆ ಕರೆಕ್ಟಾಗಿ ಬರ್ತಾಯಿದೆ, ಕೆಳಗಡೆ ಹೊಲಿಗೆ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗಿರೋದು. ಅದಕ್ಕೋಸ್ಕರ ಮೇಲೆ ಒಂದು ಟೆನ್ಷನ್ ಇದೆ ಅಲ್ವಾ, ಅದು ಪಾಯಿಂಟು ಕರೆಕ್ಟಾಗಿ ಕೂರತನೂ ನಾವು ಸ್ವಲ್ಪ ಸೆಟ್ಟಿಂಗ್ಸ್ ಅಂದರೆ ಚೇಂಜ್ ಮಾಡ್ಕೊತ ಒಂದೊಂದು ಹೊಲಿಗೆನ ಹಾಕ್ಕೊತ ಬಂದರೆ ನಮಗೆ ಅವಾಗ ಕರೆಕ್ಟಾಗಿ ಯಾವ್ದು ಪಾಯಿಂಟಿಗೆ ಕರೆಕ್ಟಾಗಿ ಕೂರುತ್ತೆ ಅಂತಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಂಬಿಟ್ರೆ ನಮಗೆ ಆ ಪಾಯಿಂಟ್ಗೆ ಇಟ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿದ್ರೆ ಆರಾಮಾಗಿ ನಮಗೆ ಹೊಲಿಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪಲ್ಲೇ ತಿರುಗಿಸ್ತಾ ತಿರುಗಿಸ್ತಾ ನಾನಿಲ್ಲಿ ಹೊಲಿಗೆನ ಹಾಕ್ಕೊತ ಬಂದೀನಿ. ನಿಮಗೇನಾದ್ರೂ ಈ ರೀತಿ ಡಾಟು ಮತ್ತು ಲೂಸ್ ಸ್ಟಿಚ್ಚು ಏನಾದರೂ ಈ ಥರ ಬಂತು ಅಂದರೆ ಖಂಡಿತವಾಗ್ಲೂ ಈ ರೀತಿ ಒಂದು ಪ್ರಯತ್ನ ಪಡಿ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂತು ಹೊಲಿಗೆ ಕೂಡ.
ಸ್ವಲ್ಪ ಏನಪ್ಪ ಅಂದರೆ ಇದು ಜಿಗ್ಜಾಗು ಮತ್ತು ನಾರ್ಮಲ್ ಸ್ಟಿಚ್ ಕೂಡ ಮಾಡ್ಬೋದು. ಹಾಗಾಗಿ ಸ್ವಲ್ಪ ಇದು ಪ್ರಾಬ್ಲಮ್ ಆಗೇ ಆಗುತ್ತೆ. ಎರಡಕ್ಕೂ ಒಂದೇ ಒಂದು ಫೂಟನ್ನು ಚೇಂಜ್ ಮಾಡ್ಕೋಬೇಕು. ಅಂದರೆ ಒಂದೇ ಮಿಷನ್ನು ಎರಡು ಫೂಟನ್ನು ಚೇಂಜ್ ಮಾಡ್ಕೋಬೇಕು. ಒಂದು ನಾರ್ಮಲ್ ಸ್ಟಿಚ್ ಮಾಡುವಾಗ ಅಂದರೆ ಬ್ಲೌಸು ಸ್ಟಿಚಿಂಗ್ ಮಾಡುವಾಗ ಫೂಟ್ ಚೇಂಜ್ ಮಾಡಬೇಕು. ಜೊತೆಗೆ ಇಲ್ಲಿ ನಾವು ಜಿಗ್ಜಾಗ್ ಸೀರೆಗೆ ಫಾಲ್ ಹಾಕಬೇಕಾದ್ರೂ ಫೂಟನ್ನು ಚೇಂಜ್ ಮಾಡ್ಕೊಂಡ್ಬಿಟ್ಟು ನಾವು ಸ್ಟಿಚಿಂಗನ್ನು ಮಾಡಬೇಕು. ಬಟ್ ಇದು ಸ್ವಲ್ಪ ಕಲಿಯೋರಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಇದು ಕಲಿಯೋರಿಗೆ ತೊಂದರೆ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ತಗೊಳ್ಳುವಾಗ ಏನಪ್ಪ ಅಂತಂದರೆ ಜಸ್ಟ್ ನಾರ್ಮಲ್ ಮಿಷಿನನ್ನು ತಗೊಳ್ಳಿ, ಅದಾದಮೇಲೆ ಸಪ್ರೇಟಾಗಿ ನೀವು ಜಿಗ್ಜಾಗ್ ಮಿಷನ್ ತೊಗೊಂಡ್ರೆ ಬೆಸ್ಟು. ಅದಕ್ಕೋಸ್ಕರ ಇದು ಸ್ವಲ್ಪ ತಲೆ ಕೆಡಿಸ್ಕೊಳ್ಳುತ್ತೆ, ಈ ಒಂದು ಮಿಷನ್ ನಮಗೆ ತಲೆ ಆಫ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನೀವೇನಾದರೂ ಮಿಷನನ್ನು ತೊಗೋಬೇಕು, ಜಿಗ್ಜಾಗು ಮತ್ತು ನಾರ್ಮಲ್ ಮಿಷನ್ ಒಂದೇ ಒಂದು ಮಿಷನ್ ತೊಗೋಬೇಕು, ಎರಡು ಒಂದೇ ಆಗಬೇಕು ಅಂದರೆ ಖಂಡಿತವಾಗ್ಲೂ ನೀವು ಮತ್ತೆ ಈ ರೀತಿ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು, ಸಪ್ರೇಟಾಗಿ ಮಿಷನನ್ನು ತೊಗೊಂಡ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಾನು ತೊಗೊಂಡಿರೋದು ಸಪ್ರೇಟಾಗಿ ನಾರ್ಮಲ್ ಸ್ಟಿಚ್ ಮಿಷನನ್ನು ತೊಗೊಂಡಿರೋದು. ನಾನಿನ್ನೂ ಜಿಗ್ಜಾಗ್ ಮಿಷನ್ ತೊಗೊಂಡಿಲ್ಲ, ಸಪ್ರೇಟಾಗಿ ತೊಗೋಬೇಕಂತಲೇ ಅದನ್ನ ಸಪ್ರೇಟಾಗಿ ಬಿಟ್ಟಿದ್ದೀನಿ. ನಾವು ಇಲ್ಲಿ ನೋಡ್ತಾ ಇರ್ಬೋದು, ನಾರ್ಮಲ್ ಸ್ಟಿಚ್ಚು ಕರೆಕ್ಟಾಗಿ ಬಂತು. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಡಾಟ್ ಬೀಳ್ದೇ ಹೊಲಿಗೆ ಮಾತ್ರ ಲೂಸ್ ಸ್ಟಿಚ್ ಆಗದೇ ಚೆನ್ನಾಗಿ ಬಂತು. ಇನ್ನೊಂದು ಸರಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ಅವ್ರಿಗೆ, ಇನ್ನೊಂದು ಸರಿ ನೋಡ್ಕೊಂಬಿಡಿ ಅಂತ. ಮತ್ತು ಇನ್ನೊಂದು ಸರಿ ನೋಡಿದರು, ಪರವಾಗಿಲ್ಲ, ಚೆನ್ನಾಗಿ ಬಂತು. ಮತ್ತು ಅದಾದಮೇಲೆ ಜಿಗ್ಜಾಗ್ ಫೂಟನ್ನು ಹಾಕಿಬಿಟ್ಟು ಅವಾಗ ಒಂದು ಸರಿ ಚೆಕ್ ಮಾಡಬೇಕಾಯಿತು. ಯಾಕಂದರೆ ನಾರ್ಮಲ್ ಸ್ಟಿಚ್ಚು ಪರವಾಗಿಲ್ಲ, ಚೆನ್ನಾಗಿ ಬಂತು. ಮತ್ತು ಜಿಗ್ಜಾಗ್ ಮಿಷಿನಲ್ಲಿ ಜಿಗ್ಜಾಗ್ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಕರೆಕ್ಟಾಗಿ ಹೊಲಿಗೆ ಬಂದು ತೋರಿಸಿದೆ ನಾನು. ಮತ್ತು ಇನ್ನೊಂದು ಬೇರೆ ಬಟ್ಟೆ ತೊಗೊಂಡ್ಬಿಟ್ಟು ಇನ್ನೊಂದು ಕಾಟನ್ ಬಟ್ಟೆನ ತೊಗೊಂಡ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಅಲ್ಲಿ ಕೂಡ ಸ್ವಲ್ಪ ಒಂಚೂರು ಚೂರು ಲೈಟಾಗಿ ಬಂತು. ಮತ್ತು ಟೆನ್ಷನನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಆವಾಗ ಟೆನ್ಷನನ್ನು ಸರಿ ಮಾಡಿಕೊಂಡ್ರೆ ನಮಗೆ ಇನ್ನೂ ಪರ್ಫೆಕ್ಟಾದ ಒಂದು ಹೊಲಿಗೆ ನಮಗೆ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ವೈಟ್ ಬಟ್ಟೆನ ತೊಗೊಂಡಿದ್ದೀನಿ. ಅಂದರೆ ಥ್ರೆಡ್ಡು ಲೈಟಾಗಿ ಕಾಣಿಸುತ್ತೆ, ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನನಗೆ ಕಾಟನ್ನು ಬಟ್ಟೆ ಸಿಕ್ತು ವೈಟು, ಅದಕ್ಕೋಸ್ಕರ ಇಲ್ಲಿ ತೋರಿಸ್ತಿರೋದು. ಕ್ಯಾಮ್ರಾ ಸರಿಯಾಗಿ ತೋರಿಸ್ತಿಲ್ಲ ಅವರು, ಪಾಪ ಅವ್ರಿಗೆ ಗೊತ್ತಾಗಿಲ್ಲ ಅಷ್ಟೊಂದು. ಇಲ್ಲಿ ನೋಡ್ತಾ ಇರ್ಬೋದು, ಕಾಟನ್ ಬಟ್ಟೆನ ತೊಗೊಂಡೆ, ಒಂದ್ಸರಿ ಹೊಲಿಗೆನ ಚೆಕ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಚೆನ್ನಾಗೇ ಬಂತು ಹೊಲಿಗೆಯನ್ನು, ಪರವಾಗಿಲ್ಲ ಚೆನ್ನಾಗಿ ಬಂತು. ಇವಾಗ ನಾನು ಜಿಗ್ಜಾಗ್ ಮಿಷನ್ನನ್ನು ಹೊಲಿಗೆ ಕೂಡ ನೋಡಬೇಕು, ಅದು ಕೂಡ ಒಂದ್ಸರಿ ಚೆಕ್ ಮಾಡಬೇಕು, ಅದು ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಆವಾಗ ಫೂಟನ್ನು ಚೇಂಜ್ ಮಾಡಬೇಕು. ಫೂಟ್ ಚೇಂಜ್ ಮಾಡೋದು ಆಮೇಲೆ ಜಿಗ್ಜಾಗನ್ನ ಮಾಡಬೇಕಾಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಫೂಟ್ ಇದೆ ಅಲ್ವಾ, ಈ ಒಂದು ಫೂಟು ಸ್ವಲ್ಪ ಸೌದಿದೆ. ಒಂದು ಸೈಡು ಬಟ್ಟೆ ಸ್ವಲ್ಪ ಜಕ್ಕೊಳ್ಳುತ್ತೆ, ಇನ್ನೊಂದು ಸೈಡು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಮಗೆ ಈ ರೀತಿ ಬಟ್ಟೆ ಸ್ವಲ್ಪ ಸುಕ್ಲು ಸುಕ್ಲು ಆ ರೀತಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸೈಡು ಪಾದ ಏನಿದೆ ಅಲ್ವಾ ಅದು ಸ್ವಲ್ಪ ವೀಕ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಎಳ್ದಂಗೆ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಬರುತ್ತೆ ಅದು ಅಂತ ಹೇಳಿದೆ. ಹೊಲಿಗೆನೂ ಕರೆಕ್ಟ್ ಆಯಿತು, ಬಟ್ಟೆ ಮಾತ್ರ ಸ್ವಲ್ಪ ಹೇಳ್ಕೊಳಂಗೆ ಆಗುತ್ತೆ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳಿದೆ ನಾನು. ಓಕೆ ಕಳಿಸ್ತೀನಿ, ಇದನ್ನೇ ಕಳಿಸಿದ್ರೆ ರಿಟರ್ನ್ ಹೊಸದೇ ಕೊಡ್ತಾರಲ್ವ ಅಂತ ಹೇಳಿದರು. ಓಕೆ ಅದನ್ನೇ ಕಟ್ ಕಳಿಸಿ ಅಂತ ಹೇಳಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೊಂದು ಸರಿ ಒಂದು ಸರಿ ಬಿಟ್ಟು ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ಫೂಟ್ ನೋಡ್ತಾ ಇರ್ಬೋದು, ಇದು ಸೌಕ್ಲಿ ಬಂದಿದೆ, ಹಾಗಾಗಿ ನಮಗೆ ಈ ರೀತಿ ಬಟ್ಟೆ ಹೇಳ್ಕೊಳಂಗಾಗುತ್ತೆ, ಅದಕ್ಕೋಸ್ಕರ ಆ ರೀತಿ ಬಟ್ಟೆ ಲೂಸ್ ಬರೋದು ಆ ರೀತಿ ಆಗುತ್ತೆ. ನಾನು ಅವ್ರಿಗೆ ಹೇಳ್ತಾಯಿದ್ದೆ ಟೆನ್ಷನನ್ನು ಕರೆಕ್ಟಾಗಿ ಆಯಿತು, ಟೆನ್ಷನ್ ಹೊಲಿಗೆ ಏನು ಕರೆಕ್ಟಾಗಿ ಸರಳವಾಗಿ ಬಂತು. ಬಟ್ ಇಲ್ಲಿ ಬಟ್ಟೆ ಹೇಳ್ಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಒಂದು ಸೈಡ್ ಫೂಟ್ ಏನಿರುತ್ತೆ ಅಲ್ವ ಅದು ಸ್ವಲ್ಪ ಸೌದಿದೆ, ಅದಕ್ಕೋಸ್ಕರ ಆ ಥರ ಬಟ್ಟೆ ಹೇಳ್ಕೊಳಂಗಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಬಟ್ಟೆ ನೆರಿಗೆ ನೆರಿಗೆ ಟೈಪ್ ಬರುತ್ತಾ ಇದೆ, ಅದಕ್ಕೋಸ್ಕರ ಇದು ಸ್ವಲ್ಪ ಚೇಂಜ್ ಮಾಡಿ ನೋಡಿ ಅಂತ ಹೇಳಿದೆ. ಓಕೆ ಅಂತ ಹೇಳಿದರು. ಇಲ್ಲಿ ಹೊಲಿಗೆ ಕರೆಕ್ಟಾಗಿ ಬರುತ್ತೆ, ಬಟ್ ಬಟ್ಟೆ ಮಾತ್ರ ಸ್ವಲ್ಪ ಜಕ್ಕಳುತ್ತೆ, ಅದಕ್ಕೋಸ್ಕರ ಆ ರೀತಿ ಬರ್ತಾ ಇದೆ ಅಂತಂದು ಹೇಳಿದ್ರೆ. ಇಲ್ಲಿ ಜಿಗ್ಜಾಗು ಮಾಡ್ತಾಯಿದ್ರು, ಆ ಜಿಗ್ಜಾಗು ಹೊಲಿಗೆ ಕೂಡ ಸರಿಯಾಗಿ ಬರಲಿಲ್ಲ, ಅದನ್ನು ಕೂಡ ನೋಡೋಣ ಅಂತ ಟ್ರೈ ಮಾಡಿದೆ. ಬಟ್ ಜಿಗ್ಜಾಗು ಹೊಲಿಗೆ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಹಾಗಾಗಿ ನನಗೆ ಅದು ತೋರಿಸಿದ್ರು ಈ ರೀತಿ ಬಂದಿದೆ ನೋಡಿ ಹೊಲಿಗೆ ಅಂತ. ಅದನ್ನು ಕೂಡ ಟ್ರೈ ಮಾಡಿದೆ, ಅಷ್ಟು ನನಗೆ ಬರಲಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಅಲ್ಲೇ ಮತ್ತು ಮೆಕ್ಯಾನಿಕ್ ಹತ್ರ ಅಂದರೆ ಶಾಪ್ ಹತ್ರ ತೊಗೊಂಡು ಹೋಗಿ ತೋರಿಸಿ ಅಂತ ಹೇಳಿದೆ. ಓಕೆ ಅಂತ ಹೇಳಿದರು. ಓಕೆ ಸ್ನೇಹಿತರೆ, ನಿಮಗೇನಾದರೂ ಇದರಲ್ಲಿ ಯೂಸ್ಫುಲ್ ಅನಿಸಿದರೆ ನಿಮ್ಗೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. Thank you for watching.